ಹಲೋ.
Hello madam.
ಹಾ, ಹೇಳಿ.
ಹಾ, ತಗೊಳ್ಳಿ ಮೇಡಮ್. ಹಾ, SION kannada ವೀಕ್ಷಕರೇ, ವಿಧಾನಸೌಧದಲ್ಲಿ ಸಿಎಂ ಸೇರಿ ಗಣ್ಯ ವ್ಯಕ್ತಿಗಳ ಭದ್ರತೆಗೆ ಧಕ್ಕೆ ಅಂತ ಹೇಳಿ ಮಾಧ್ಯಮಗಳ ನಿಯಂತ್ರಣ ಹೇರೋದಕ್ಕೆ ಸರ್ಕಾರ ಮುಂದಾಗಿದೆ. ಸೊ ಈ ಕುರಿತಂತೆ ನಮಗೆ ನಮ್ಮ ಜೊತೆ ಮಾತನಾಡ್ತಾರೆ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಆಯೇಷಾ ಖಾನಂ ಅವರು. ಮೇಡಮ್, ಇದಕ್ಕೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಮೇಡಮ್?
ಆಕ್ಚುಲಿ ಇದರಿಂದ ಏನು ಪ್ಯಾನಿಕ್ ಆಗೋದು ಅವಶ್ಯಕತೆ ಇಲ್ಲ. ಸರ್ಕಾರ ಇದು ಏನು ಮೀಡಿಯಾ ಬ್ಯಾನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ ಸರ್ಕ್ಯುಲರ್ ಅಲ್ಲಿ. ಇದು ಟೆಂಪರರಿ ಮೆಜರ್ ಅಲ್ವಾ? This is just a temporary measure for smooth functioning of the legislature ಅಲ್ವಾ? ಇದೊಂದು ಕೇವಲ ತಾತ್ಕಾಲಿಕ ನಿರ್ಧಾರವಾಗಿದ್ದು ಮತ್ತೆ ಭದ್ರತಾ ದೃಷ್ಟಿಯಿಂದ ತೆಗೆದುಕೊಳ್ಳಲಾಗಿದೆ ಅಂತ ಸರ್ಕಾರನೇ ಹೇಳ್ತಾ ಇದೆ. ಮತ್ತೆ ಸರ್ಕಾರ ಪತ್ರಕರ್ತರಿಗೆ ಎಂಟ್ರಿ ಬ್ಯಾನ್ ಅಂತ ಹೇಳ್ತಾ ಇಲ್ಲ. ಓನ್ಲಿ ಅವರು ಇನ್ಸ್ಟ್ರೂಮೆಂಟ್ಸ್ ಏನ್ ತಗೊಂಡ್ ಬರ್ತಾ ಇದ್ದಾರೆ, ಅವ್ರು ಏನೇನು ಅವ್ರ ಜೊತೆ ಎಕ್ವಿಪ್ಮೆಂಟ್ಸ್ ಇರುತ್ತಲ್ಲ, ಅದು ಸ್ವಲ್ಪ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಯಾಕೆಂದ್ರೆ ಈಗ ಮೀಡಿಯಾ ಚೇಂಜ್ ಆಗಿದೆ, ಮೊದಲು ತರ ಇಲ್ಲ. ನಿಮ್ಗೆ ಗೊತ್ತಿದೆ ಅಲ್ಲ, ಮೀಡಿಯಾ ಮೊದಲು ಹೇಗಿತ್ತು, ನಿಮ್ಮ ಸೀನಿಯಾರಿಟಿ ಮೇಲೆ ನಿಮ್ಗೆ ವಿಧಾನಸೌಧದಲ್ಲಿ ಎಂಟ್ರಿ ಇತ್ತು. ನಾವು ಡೆಕ್ಕನ್ ಹೆರಾಲ್ಡಲ್ಲಿ ಕೆಲಸ ಮಾಡ್ಬೇಕಂದ್ರೆ ನೀವು ಸೀನಿಯರ್ ಆಗ್ಬೇಕಾಗಿತ್ತು, ಒಂದು 15 ಇಯರ್ಸ್ ಆಗ್ಬೇಕಾಗಿತ್ತು, then ವಿಧಾನಸೌಧದಲ್ಲಿ ಎಂಟ್ರಿ ಇತ್ತು. ಸೊ ತುಂಬಾ ಮೆಚ್ಯೂರ್ ರಿಪೋರ್ಟರ್ಸ್ ಇದು ವಿಧಾನಸೌಧ ರಿಪೋರ್ಟಿಂಗ್ ಬರ್ತಾ ಇದ್ರು. ಈಗ ಸ್ವಲ್ಪ ಮೀಡಿಯಾ ಲ್ಯಾಂಡ್ಸ್ಕೇಪ್ ಚೇಂಜ್ ಆಗಿದೆ. ಎಲ್ಲರೂ ಒಂದು ಮೊಬೈಲ್ ಫೋನ್ ಹಿಡ್ಕೊಂಡು ಬರ್ತಾರೆ, ನಾನು ಡಿಜಿಟಲ್ ಮೀಡಿಯಾ ಅಂತಾರೆ. ಕೆಲವು ರೆಕಗ್ನೈಸ್ ಆಗಿದ್ದಾರೆ, ಕೆಲವು ರೆಕಗ್ನೈಸ್ ಆಗಿಲ್ಲ. ಸೊ ಇದರಿಂದ ಸ್ವಲ್ಪ ಏನೋ ಗುಡ್ ಜರ್ನಲಿಸ್ಟ್ಗೆ ತೊಂದರೆ ಆಗ್ತಾ ಇದೆ. ಸೊ ಪರ್ಹ್ಯಾಪ್ಸ್ ಸರ್ಕಾರ ಈ ಡಿಸಿಷನ್ ತಗೊಂಡಿರೋದು it will help the serious journalist. ಅಲ್ಲಿ ಬರ್ತಾ ಇರೋದು ಸೀರಿಯಸ್ ಜರ್ನಲಿಸ್ಟ್ ರಿಪೋರ್ಟಿಂಗ್ ಬರ್ತಾರಲ್ಲ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ it is time ನಾವು ಫಿಲ್ಟರ್ ಮಾಡಲೇಬೇಕಾಗುತ್ತೆ. ಸೊ ಸರ್ಕಾರ ಈ ಸರ್ಕ್ಯುಲರ್ ಕಳ್ಸಿರೋ ಪ್ಯಾನಿಕ್ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತೆ ಸರ್ಕಾರ ಪಾರದರ್ಶಕತೆಗೆ ಬದ್ಧವಾಗಿದೆ ಮತ್ತು ಪರ್ಯಾಯ ಮಾರ್ಗಗಳ ಮೂಲಕ ನಿರಂತರವಾಗಿ ಮಾಹಿತಿ ನೀಡಲಾಗುವುದು ಎಂದು ಹೇಳಿದೆ. ಒಂದು ಪ್ಲೇಸ್ ಡಿಸೈಡ್ ಮಾಡಿದ್ದಾರೆ. ಮೊದಲು ಆ ವಿಧಾನಸೌಧ ವೆಸ್ಟ್ ಗೇಟ್ ಹತ್ರ ನಾವೆಲ್ಲ ಮೀಡಿಯಾದಲ್ಲಿದ್ದಾಗ ಅಲ್ಲಿಂದಾನೇ ನಮ್ಗೆ ಗುಡ್ ರಿಯಾಕ್ಷನ್ ಸಿಗ್ತಾ ಇತ್ತು. ಇದು ಲಾಬಿ ಕಾರಿಡಾರ್ ಅಲ್ಲಿ ಸಿಗ್ತಾ ಇರ್ಲಿಲ್ಲ. ಅಲ್ಲೇ ವೆಸ್ಟ್ ಗೇಟ್ ಇದೆಯಲ್ಲ, ಎಂಟ್ರಿ ಪಾಯಿಂಟ್, ಅಲ್ಲಿ ಎಲ್ಲರೂ ಆಲ್ ಶಾಸಕರು ಬರ್ತಾರೆ. ಅಲ್ಲಿ ಒಂದ್ ವ್ಯವಸ್ಥೆ ಇದೆ. ಒಂದ್ ಕಡೆ ನ್ಯಾಷನಲ್ ಮೀಡಿಯಾ ರಿಪೋರ್ಟರ್ಸ್ ನಿಂತಿರ್ತಾರೆ, ಒಂದ್ ಕಡೆ ರೀಜನಲ್ ಮೀಡಿಯಾ ರಿಪೋರ್ಟರ್ಸ್ ನಿಂತಾರೆ. ಸೊ ಅಲ್ಲಿಂದ ಬೆಸ್ಟ್ ರಿಯಾಕ್ಷನ್ ಸಿಗ್ತಾ ಇತ್ತು, ಅದೇ ಜಾಗದಲ್ಲಿ ತಗೊಳ್ಳಿ ಅಂತ ಸರ್ಕಾರ ಹೇಳ್ತಾ ಇದೆ. So that is one thing. ಮತ್ತೆ ಪ್ರಿಂಟ್ ಪತ್ರಕರ್ತರಿಗೆ ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಲಾಂಜ್ ಅಲ್ಲಿ ಆಕ್ಸೆಸ್ ಇದೆ, ಎಲ್ಲ ಶಾಸಕರಿಗೆ ಆಕ್ಸೆಸ್ ಇದೆ ಅವ್ರಿಗೆ, ಪ್ರಿಂಟ್ ಮೀಡಿಯಾ ಪತ್ರಕರ್ತರಿಗೆ. ಸೊ ಇದರಿಂದ ಯಾಕೆ ಪ್ಯಾನಿಕ್ ಆಗ್ತಾ ಇದೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಈಗ ಅವ್ರಿಗೆ ಭಯ, ಈಗ ಸರ್ಕಾರಕ್ಕೆ ಭಯ ಇರೋದು ವಿಡಿಯೋ ಪತ್ರಕರ್ತರಿಗೆ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಪತ್ರಕರ್ತರಿಗೆ ಅವ್ರಿಗೆ ಭಯ ಇದೆ.
It is just a temporary measure.
ಯಾಕೆಂದ್ರೆ ಅವ್ರ ಹತ್ರ ಕ್ಯಾಮ್ರಾ ಇರುತ್ತೆ ಮತ್ತು ಆ ಕ್ಯಾಮ್ರಾದಲ್ಲಿ ಏನೇನು ಸರಿ ಆಗುತ್ತೋ, ಅದು ಏನೇನು ಪ್ರಸಾರ ಆಗುತ್ತೋ ಅಂತ ಭಯ ಇದೆ ಅನ್ಸುತ್ತೆ ಅಲ್ವಾ?
ಅಲ್ಲ, ಭಯ ಏನಿದೆ ಆಕ್ಚುಲಿ? ಸಿ, ಪತ್ರಕರ್ತರಂದ್ರೆ we come there for news ಅಲ್ವಾ?
ಹ್ಮ್
We have no business to film anything other than ನಮ್ಮ ಲೆಜಿಸ್ಲೇಟಿವ್ ಪ್ರೊಸೀಡಿಂಗ್ಸ್ ಮತ್ತೆ ನ್ಯೂಸ್. ನಮ್ಗೆ ಎಷ್ಟು ಎಷ್ಟು ನಮ್ಗೆ ನ್ಯೂಸ್ ಬೇಕು ಆ ನ್ಯೂಸ್ ಫಿಲ್ಮ್ ಮಾಡಕ್ ಬರೋದು. ನಾವು ಬೇರೆ ಏನು ಅಲ್ಲಿ ವಿಧಾನಸಭೆಯಲ್ಲಿ ಏನು ರೆಕಾರ್ಡಿಂಗ್ ಮಾಡ್ತೀರಿ, ಏನು ಭಯ ಇರುತ್ತೆ ಸರ್ಕಾರಕ್ಕೆ ಹೇಳಿ?
ಅಲ್ವೇ? ಹೌದು. ಹಾ, ಅಲ್ಲ, ಈಗ ತಾವು ಸೀನಿಯರ್ ಇರೋದ್ರಿಂದ ನಿಮ್ಗೆ ಗೊತ್ತಿರ್ಬೋದು, ಮೊದಲು ನಮ್ಮ ಕ್ಯಾಮ್ರಾಗಳು ಕೂಡ ವಿಧಾನಸೌಧ ಕಲಾಪಗಳನ್ನ ಸೆರೆ ಹಿಡಿತಾ ಇತ್ತು. ಅದನ್ನ ಯಾಕೆ ನಿಲ್ಸಿದ್ರು ಅಂತಂದ್ರೆ, ಯಾವಾಗ ಬಿಜೆಪಿಯ ಒಂದು ಬ್ಲೂ ಫಿಲಂ ನೋಡೋದು ಸಿಕ್ಕಾಕುತ್ತೋ ಅವಾಗ ಅಲ್ಲಿ ಮೀಡಿಯಾ ಬರಬಾರ್ದು ಅಂತಂದ್ರು.
ಹೌದು ಹೌದು
ಸೊ ನಂತರ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ರೀತಿಯ ಒಂದು ಗ್ಯಾಗ್ ಆರ್ಡರ್ನ ಹಾಕಿದ್ರು.
ಹೌದು
ನಂತರ ಅದನ್ನ ಗಲಾಟೆ ಮಾಡಿದ್ಮೇಲೆ ಅದನ್ನ ನಿಲ್ಸಿದ್ರು. ಸೊ ಈಗ ಇದು ಮೂರನೇ ಪ್ರಯತ್ನ.
ಹೌದು
ಜೊತೆಗೆ ನ್ಯಾಷನಲ್ ಲೆವೆಲ್ ಕೂಡ, ಅಂದ್ರೆ ನಿನ್ನೆ ನಾವು ಒಂದು ಏನು ಗಮನಿಸಿದ್ದೀವಿ ಅಂತಂದ್ರೆ, ಈ IT minister ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಗೆ ಒಂದು ಲೆಟರ್ ಬರೆದಿದ್ದಾರೆ, ಯಾವುದು ಮೋದಿ ವಿರುದ್ಧ, ಸರ್ಕಾರದ ವಿರುದ್ಧ ಯಾವ ನ್ಯೂಸ್ ಬರುತ್ತೋ ಅದನ್ನು ತೆಗೆದಾಕಿ ಅಂತ ಹೇಳಿ, ಮತ್ತು ಆ ವಿಡಿಯೋಗಳನ್ನು ತೆಗೆದಾಕಿ ಅಂತ ಹೇಳಿ ಅವ್ರು ರಿಕ್ವೆಸ್ಟ್ ಕಳಿಸಿ, ಆ ರಿಕ್ವೆಸ್ಟ್ ಲೆಟರ್ ಕೂಡ ಈಗ ಒಂದು ಆಚೆ ಬಂದಿದೆ.
ಹಾಂ
ಸೊ ಅಲ್ಲಿ ಮೋದಿ ಸರ್ಕಾರ ಮಾಡ್ತಾ ಇರೋದಕ್ಕೂ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರೋದಕ್ಕೂ ಏನಾದರೂ ತಾವು ವ್ಯತ್ಯಾಸ ಗಮನಿಸ್ತೀರಾ ಮೇಡಮ್?
ಹೌದು. This is actually ಇಲ್ಲ, ಈ ತರ ಇಶ್ಯೂಸ್ ಬಂದ್ರೆ that becomes political ಅಲ್ವಾ? We cannot get into that political reactions. So ಅಲ್ಲಿ ಮೋದಿ ಸರ್ಕಾರ ಕಡೆಯಿಂದ ಬರೀ ಒಂದೇ ಸ್ಟೇಟ್ ನ್ಯೂಸ್.
ಇಲ್ಲಿ CM ಹೇಳ್ತಾರೆ ಸೋಷಿಯಲ್ ಮೀಡಿಯಾ ಯಾರು ವಿಡಿಯೋ ಜರ್ನಲಿಸ್ಟ್ ಬರಬಾರ್ದು ಅಂತ. ಅವ್ರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಹೇಳ್ತಾ ಇದ್ದಾರೆ ಇಂಥ ನ್ಯೂಸ್ಗಳನ್ನ ಹಾಕ್ಲೇಬಾರ್ದು ನೀವಂತ. ಅವ್ರು ನಮ್ಗೆ ಹೇಳೋ ಬದಲು ಅವ್ರಿಗೆ ಹೇಳ್ಬಿಡ್ತಾ ಇದ್ದಾರೆ, ಅವರು ಅದನ್ನ ಡಿಲೀಟ್ ಮಾಡ್ತಾ ಇದ್ದಾರೆ ಅವರು.
ಇಲ್ಲ ಇಲ್ಲ, CM ಆ ಥರ ಹೇಳಿಲ್ಲ ಸೋಷಿಯಲ್ ಮೀಡಿಯಾ ಬರಬಾರ್ದು ಅಂತ. CM ಎಷ್ಟು ಆಕ್ಸೆಸಿಬಲ್ ಇದ್ದಾರೆ.
ಅಲ್ಲ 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 ಮೇಡಮ್, ಸಾರಿ ನಿಮಗೆ ನಾನು CM ಅಂದ್ರೆ CM ನೇರವಾಗಲ್ಲ.
ಸಮ್ಟೈಮ್ಸ್ ನಾನೇ ಅಲ್ಲ, ಸಮ್ಟೈಮ್ಸ್ ನಾನೇ CMಗೆ ಹೇಳ್ತೇನೆ. ಹಾಂ
ಈಗ CM ಗಮನಕ್ಕೆ ಬರ್ದೇನೆ ಯಾವುದು ಸರ್ಕಾರ ಯಾವ ನಿರ್ಣಯ ಆಗಲ್ವಲ್ಲ.
ಹಾಂ ಹಾಂ ಹೌದು ಹೌದು. ಇಲ್ಲ, ನಮ್ಮ ನೋಡಿ, ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಮೀಡಿಯಾ ಆಕ್ಸೆಸ್ ಎಷ್ಟಿದೆ, ಕರ್ನಾಟಕದಲ್ಲಿ ಎಲ್ಲ ಸ್ಟೇಟ್ಸ್ಗಿಂತ ಜಾಸ್ತಿ ಇದೆ.
ಈಗ ಹ್ಮ್
ನಾನು 30 years reporting ಮಾಡಿದ್ದೀನಿ. ಎಲ್ಲ ಸೌತ್ ಸ್ಟೇಟ್ಸ್ ನೋಡಿ, ಎಲ್ಲ ನಾರ್ತ್ ಸ್ಟೇಟ್ ನೋಡಿ, ಕೋಲ್ಕತ್ತಾ ಇರಲಿ, ತಮಿಳ್ನಾಡು ಅಥವಾ ತೆಲಂಗಾಣ, ಆಂಧ್ರ ಪ್ರದೇಶ್, ಯಾವ ಸ್ಟೇಟಲ್ಲಿ ಇಷ್ಟು ಫ್ರೀಡಮ್ ಇಲ್ಲ.
ಹ್ಮ್
ನೀವು ಗಮನಿಸಬಹುದು ಇದು. ಯಾಕೆಂದ್ರೆ ತುಂಬಾ ವರ್ಷದಿಂದ ತಮಿಳ್ನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್ ಇವರೆಲ್ಲ ಅಸೆಂಬ್ಲಿಯಲ್ಲಿ ಯಾವುದೂ ಕ್ಯಾಮ್ರಾ ತಗೊಳೋಕೆ ಬಿಡಲ್ಲ. ಅಲ್ಲಿ ಒಂದು ರೂಮ್ ಇದೆ, ಅಲ್ಲಿಂದ ಫೀಡ್ ಕೊಡ್ತಾರೆ, ಅಲ್ಲಿಂದ ತಗೊಳ್ಳೋದು. ಸೊ ಕರ್ನಾಟಕದಲ್ಲಿ ಫ್ರೀಡಮ್ ಇದೆ, ಎಷ್ಟು ದಿನ ನಾವು ಎಂಜಾಯ್ ಮಾಡಿದೀವಿ ಈ ಫ್ರೀಡಮ್. ಬಟ್ ಈಗ ಈ ಫ್ರೀಡಮ್ ಸ್ವಲ್ಪ ಜನ ಮಿಸ್ಯೂಸ್ ಮಾಡಿದ್ದಾರೆ, ಅದನ್ನು ನೋಡ್ಬೇಕಾಗತ್ತೆ. We have to control it.
ಅಲ್ಲ, ಮಿಸ್ಯೂಸ್ ಮಾಡಿದವ್ರನ್ನ ಕ್ಯಾಪ್ಚರ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿ, ಅವ್ರಿಗನ್ನ ತೆಗೆದಾಕಿ ಅದು ಬರ್ದಂಗೆ ನಿರ್ಬಂಧಿಸಿ.
ಹೌದು
ಆದ್ರೆ ಇಡೀ ಜನರಲೈಸ್ ಮಾಡಿ ನೀವು ನಿರ್ಬಂಧ ಮಾಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಪತ್ರಿಕಾ ಸ್ವಾತಂತ್ರ್ಯದ ಹರಣ ಅಲ್ವೇ?
ಹೌದು, ಅದೇ ಅದೇ. ಹಾ, ಪತ್ರಿಕಾ ಸ್ವಾತಂತ್ರ್ಯ ಅಷ್ಟು ದೊಡ್ಡ ಮಟ್ಟಕ್ಕೆ ಯಾಕೆ ಹೋಗ್ತೀರಾ ನೀವು? We have to screen them ಅಲ್ಲ.
ಹಾ,
ಅವ್ರಿಗೆ ಪಾಸಸ್ ಕೊಡುವಾಗನೇ ನಾವು ಸ್ಕ್ರೀನ್ ಮಾಡಬೇಕು. ನಾವು ಯಾರಿಗೆ ಪಾಸಸ್ ಕೊಡ್ತಾ ಇದ್ವಿ, ನಾವು ಅಕ್ರಿಡಿಟೆಡ್ ಜರ್ನಲಿಸ್ಟ್ಗೆ ಪಾಸಸ್ ಕೊಡ್ತಾ ಇದ್ವಿ, ಅಲ್ಲಿಂದ ಸ್ಕ್ರೀನಿಂಗ್ ಆಗಬೇಕು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಮೇಡಮ್, ಎಕ್ಸಾಕ್ಟ್ಲಿ. ಹಾ,
ಅಷ್ಟು ಜನ ಆ ಥರ ಅಕ್ರಿಡಿಟೆಡ್ ಜರ್ನಲಿಸ್ಟ್ ಬರಬೇಕು, ಮತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಂಪ್ಯಾನೆಲ್ಡ್ ಡಿಜಿಟಲ್ ಮೀಡಿಯಾ ಅವ್ರು ಬರಬೇಕು.
ಅಲ್ವಾ? ಹ್ಮ್ ಹ್ಮ್
ಆ ಥರ ಪಾಸಸ್ ಕೊಡುವಾಗ ನಾವು ಸ್ಕ್ರೀನಿಂಗ್ ಮಾಡಬಹುದು. ಸೊ ಜರ್ನಲಿಸ್ಟ್ನ ಸ್ವಾತಂತ್ರ್ಯ ಇದು is endangered ಅಂತ ಹೇಳಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ಸರ್ಕಾರ ಗೊತ್ತಿದೆ, ಗೌರ್ಮೆಂಟ್ ಗೊತ್ತಿದೆ, ನಿಮ್ಗೆ ಗೊತ್ತಿದೆ CM ಎಷ್ಟು ಆಕ್ಸೆಸಿಬಲ್ ಇದ್ದಾರೆ.
ಹ್ಮ್
ನಾನು ಸಮ್ಟೈಮ್ ನಾನೇ ಅಡ್ವೈಸ್ ಮಾಡಿದ್ದೀನಿ CMಗೆ, ಸರ್ ನೀವು ಎಲ್ಲ ಕಡೆ ರಿಯಾಕ್ಷನ್ ಕೊಡ್ತಾ ಇದ್ದೀರಾ, ನೀವು ಯಾಕೆ ಕೊಡ್ತೀರಾ ರಿಯಾಕ್ಷನ್ ಅಂತ ನಾನು ಸ್ವಲ್ಪ ಒಂದ್ಸತಿ ಹೇಳಿದ್ದೆ.
ಹ್ಮ್
CM ಹೇಳಿದ್ರೆ ಇಲ್ಲ ಇಲ್ಲ, ಅವ್ರು ಅವ್ರ ಕೆಲಸ ಮಾಡ್ತಾ ಇದ್ದಾರಪ್ಪ, ಅವ್ರ ಅವ್ರ ಕೆಲಸ ಮಾಡ್ಕೊಂಡು ಹೋಗಿ, ಅವ್ರು ಒಂದು ಪ್ರಶ್ನೆನೇ ಕೇಳ್ತಾರೆ, ನಾನು ಆನ್ಸರ್ ಮಾಡ್ತೀನಿ ಅಂತ ಎಷ್ಟು ಆಕ್ಸೆಸಿಬಲ್ ಅವರು ಓಪನ್ ಆಗಿ ಮಾತಾಡ್ತಾರೆ. ಸೊ why ಏನೋ ಮೀಡಿಯಾ ಸ್ವಾತಂತ್ರ್ಯಕ್ಕೆ ಧಕ್ಕೆ ಅಂತ ನೀವು ಹೇಳಕ್ಕೆ ಆಗಲ್ಲ. This is not ಅಷ್ಟು ದೊಡ್ಡ ಮಟ್ಟಕ್ಕೆ ವಿಷಯ ಇಲ್ಲ ಇದು.
ಇಲ್ಲ ಇಲ್ಲ, ಈಗ ಯಾಕಂದ್ರೆ ಇಡೀ ವರ್ಲ್ಡ್ ವೈಡ್, ಆಮೇಲೆ ನಾವು ಇಡೀ ವರ್ಲ್ಡ್ ನ್ಯೂಸ್ ನಾವು ಗಮನಿಸ್ತಾ ಇರ್ತೀವಿ madam. As a beyond news ನಾವು ಏನ್ ಗಮನಿಸ್ತಾ ಇದೀವಿ ಅಂತಂದ್ರೆ digital media platform for saving journalism ಅಂತ ಹೇಳಿ ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳು ಇವತ್ತು ವರ್ಲ್ಡ್ ವೈಡ್ ಒಂದು ಪ್ಯೂರ್ ಜರ್ನಲಿಸಮ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಇಂತಹ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೇ ತಮ್ಮ ಅಭಿಪ್ರಾಯಗಳನ್ನ, ನ್ಯೂಸ್ಗಳನ್ನ ಹೇಳ್ತಾ ಇದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಅಕ್ರಿಡೇಷನ್ ಮತ್ತು ಇಂಥವರೇ ಮಾತಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಬ್ಯಾರಿಕೇಡ್ಸ್, ಸೊ ಎಲ್ಲ ಒಂದ್ ಕಡೆ ಕನ್ಸ್ಟ್ರೈನ್ಸ್ ಮಾಡುತ್ತಾ ಮೀಡಿಯಾ ಇಂಡಿಪೆಂಡೆನ್ಸಿನ ಅಂತ.
ಹೌದು, ನೀವು ಹೇಳಿದ ಮಾತು ಅದು ನಿಜ. ಯಾಕೆಂದ್ರೆ ನಿಮ್ಮ fears, these are all your fears, because digital media is new ಅಲ್ವಾ?
Not our fears, not our fears, already documented and ordered by government.
ಹಾಂ, digital media is new ಅಲ್ವಾ? Digital media, ಹೌದು, ಡಿಜಿಟಲ್ ಮೀಡಿಯಾ is new.
ಹಾ ಹಾ ಹ್ಮ್
ನಮ್ಗೆ ಇನ್ನೂ ಡಿಜಿಟಲ್ ಮೀಡಿಯಾ ಪಾಲಿಸಿ ಗೊತ್ತಿಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ.
ಹ್ಮ್
So digital media journalist, there are so many senior journalist in digital media ಗೊತ್ತಾ? ಮತ್ತೆ ಈ ಸೀನಿಯರ್ ಜರ್ನಲಿಸ್ಟ್ನ they are doing very good job. But ನೀವು ನೋಡಿ ಇದರ ಡಿಸ್ಅಡ್ವಾಂಟೇಜು ಇದೆ. ಡಿಜಿಟಲ್ ಮೀಡಿಯಾ ಈ ಕೆಲವರು in the guise of digital media journalist ಯಾರ್ಯಾರು ಬರ್ತಾ ಇದ್ದಾರೆ, no, they don't even have an
of course madam, ಮೊದಲು ಇದಕ್ಕೆ ಮುಂಚೆ ನಾವು ಎಲ್ಲೋ ಜರ್ನಲಿಸಮ್ ಅಂತ ಕರಿತಿದ್ದೋ, ಎಲ್ಲೋ ಜರ್ನಲಿಸಮ್ ಇದೆ, ವಸೂಲಿಕೋರರು ಇದ್ದಾರೆ ಅಂತ ಹೇಳಿದ್ದು.
ಹೌದು ಹೌದು
ಅವು ಆಗ್ಲೂ ಇತ್ತು, ಈಗಲೂ ಇರುತ್ತೆ, ಮುಂದೆನೂ ಇರುತ್ತೆ.
ಹೌದು
ಇದಕ್ಕೆ ಸರ್ಕಾರ ಅಪ್ಡೇಟ್ ಆಗ್ಬೇಕಾ ಅಥವಾ ಜರ್ನಲಿಸ್ಟ್ ಅಪ್ಡೇಟ್ ಆಗ್ಬೇಕಾ, ಯಾರು ಅಪ್ಡೇಟ್ ಆಗ್ಬೇಕು?
ಹೌದು. ಸಿ, ಅದರಿಂದಾನೇ ಅಕಾಡೆಮಿ ಇದರಲ್ಲಿ ಏನೋ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ.
ಈಗ ತಾವು ಕೂಡ ಒಂದು Seminar ಮಾಡಿದ್ರಿ, ಡಿಜಿಟಲ್ ಪ್ಲಾಟ್ಫಾರ್ಮ್ ತಯಾರು ಮಾಡಕ್ಕೆ ಸೆಮಿನಾರ್ ಮಾಡಿದ್ರಿ.
We are We are doing. ಹೌದು ಹೌದು, we are ನಮ್ಮ Media Academy has taken this as a big challenge. ಸುಳ್ಳು ಸುದ್ದಿ ವಿರುದ್ಧ ಸಮರ ಅಂತ ಒಂದು ದೊಡ್ಡ ಏನೋ ವರ್ಕ್ಶಾಪ್ ಮಾಡಿದ್ವಿ. CM ಬಂದಿದ್ರು ಅದಕ್ಕೆ ಆ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ we are doing ಏನೋ ಲಾಟ್ ಆಫ್ ಅವೇರ್ನೆಸ್ ಪ್ರೋಗ್ರಾಮ್ಸ್, ಹೇಗೆ journalist, specially digital media journalist ಹೇಗೆ ಏನೋ ನಡ್ಕೊಂಡು ಹೋಗಬೇಕು, ಮತ್ತೆ ಡಿಜಿಟಲ್ ಮೀಡಿಯಾ ಲೀಗಲಿ ಹೇಗೆ ಯೂಸ್ ಮಾಡಬೇಕು. There is a digital media should be use in legalities. Digital ಮೀಡಿಯಾಗೆ limitations ಇದೆ. ನೀವು ಏನ್ ಬೇಕಾದ್ರೂ ಹಾಕೋದು, that is not news. Then that becomes entertainment, that becomes green yellow journalism.
ಅಲ್ಲಲ್ಲ, ಈಗ ಈಗ Yes madam, ಈಗ ನೀವು ಅಲ್ಲ ಅದು ಆ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ ಈಗ ಕೇಂದ್ರ ಸರ್ಕಾರ DPDP act ತಂದಿದೆ. ನೀವು ನ್ಯೂಸ್ ಹಾಕಿದ್ರೆ ನಮ್ಮ ವಿರುದ್ಧ ನಿಮ್ಮ ವಿರುದ್ಧ 500 ಕೋಟಿ ರೂಪಾಯಿ ದಂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ, 250 ರೂಪಾಯಿ ಕೋಟಿ ದಂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು.
ಹೌದು
ಮತ್ತು ಅವರ ಪ್ಲಾಟ್ಫಾರ್ಮಿನ ತೆಗ್ಸ್ತಕ್ಕಂಥ ಬೆದರಿಕೆನ ಕೂಡ ಹಾಕ್ತಾ ಇದ್ದಾರೆ, ಮತ್ತು ಪ್ಯಾನಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಒಂದ್ ಕಡೆ ಆದ್ರೆ ಈ ರೀತಿ ಅಂದ್ರೆ ನಿಮ್ಗೆ ಸುಳ್ಳು ಸುದ್ದಿ ಬೇರೆ, ಈಗ ನಿಮ್ಗೆ ಸುದ್ದಿನೇ ಆಕ್ಸೆಸ್, ನಾವ್ ಯಾರು ನಿಮ್ಗೆ ಆಕ್ಸೆಸ್ಸೇ ಇಲ್ಲ, ನೀವು ನಮ್ಮನ್ನ ಪ್ರಶ್ನೆನೇ ಮಾಡಬಾರ್ದು, ನೀವು ನಮ್ಮನ್ನೇನೂ ಕೇಳಬಾರ್ದು ಅನ್ನೋ ಧೋರಣೆ ಬಂದು ಕುತ್ಕೋತಾ ಇದೆಯಲ್ಲ ಆಳುವ ಸರ್ಕಾರಗಳಿಗೆ ಅಂತ ಅನಿಸ್ತಾರೆ ಮೇಡಮ್.
ಹೌದು,
ತಾವೇನು ಹೇಳ್ತೀರಾ?
ಇರುತ್ತೆ ಸ್ವಲ್ಪ ಏನೋ ಏನೋ ಸರ್ಕಾರ ಮತ್ತೆ powerful media powerful politicians ಅವರು they will show their muscle ಅಲ್ವಾ? It is always there and media has to rise up to this. But ಇದರಿಂದ ಈ ನಮ್ಮ ಸರ್ಕ್ಯುಲರ್ ಬಗ್ಗೆ ಮಾತಾಡ್ಬೇಕಂದ್ರೆ ಇದರಿಂದ ಏನೋ ಗುಡ್ ಮೀಡಿಯಾ ಬರುತ್ತೆ ಮತ್ತೆ ಫಿಲ್ಟರ್ ಆಗ್ತಾರೆ. ನೀವೇ ಹೇಳಿ, ನಿಮ್ಮಂತ ಅವ್ರು ಗುಡ್ ಜರ್ನಲಿಸ್ಟ್, ಒಳ್ಳೆ ಜರ್ನಲಿಸಮ್ ಮಾಡ್ತಾ ಇದ್ದೀರಾ ನೀವು, ಮತ್ತೆ ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬೇರೆ ಯಾರೋ ಏನೋ ಫ್ರೂಟ್ ವೆಂಡರ್ ಬರ್ತಾನೆ, ಅವನ ಕೈಯಲ್ಲಿ ಒಂದು ಮೊಬೈಲ್ ಇರ್ತಾನೆ, ಅವ್ನು ಹೇಳ್ತಾನೆ ನಾನು CM interview ತಗೊಂಡ್ ಬಂದಿದ್ದೀನಿ ಅಂತ. So good journalist should not be scared, should not be worried about it.
S S Hmm
So I feel it will filter out the black sheep. ನಮ್ಮ ಪ್ರೊಫೆಷನಲ್ಲಿ ಬ್ಲ್ಯಾಕ್ ಶೀಪ್ ಇದಾರೆಲ್ಲ, ಅದನ್ನು ಫಿಲ್ಟರ್ ಔಟ್ ಆಗುತ್ತೆ.
ಹ್ಮ್ ಹ್ಮ್
So it should not as end of media freedom. ಕರ್ನಾಟಕದಲ್ಲಿ ಎಷ್ಟು ಮೀಡಿಯಾ ಫ್ರೀಡಮ್ ಇದೆ ಅದು ಯಾವ ಸ್ಟೇಟ್ ಅಲ್ಲಿ ಇಲ್ಲ.
ಹ್ಮ್ ಅಲ್ಲಿ ಬಹಳ ನಮ್ಮ ಒಬ್ಬರು ಜರ್ನಲಿಸ್ಟ್, ಸೀನಿಯರ್ ಜರ್ನಲಿಸ್ಟ್ ಹೇಳ್ತಾರೆ ಮೇಡಮ್, ನಿನ್ನೆ ಇದೇ ಪ್ರಶ್ನೆ ಅವ್ರು ಕೇಳಿದೆ, ಅವ್ರು ಹೇಳ್ತಾ ಇದ್ರು ಸ್ಪೀಕರ್ ಅವ್ರಿಗೆ ನಾಯಿಗಳನ್ನ ಕಂಡ್ರೆ ಬಹಳ ಇಷ್ಟ, ನಾಯಿಗಳಿಗೆಲ್ಲ ಬಹಳ ಅಲ್ಲಿ ವಿಧಾನಸೌಧದಲ್ಲಿ ಒಂದು ಶೋ ಕೂಡ ಮಾಡಿದ್ರು, ಆದ್ರೆ ಅವ್ರಿಗೆ ಕಾವಲು ನಾಯಿಗಳು ಕಂಡ್ರೆ ಭಯ, ಅದಕ್ಕೆ ಈ ತರ ಒಂದು ಹಿಂದೆ ಇಂಡೈರೆಕ್ಟ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು.
<laughs> No, you can't take that as a, these are all sideline comments, observations ಇದು. You can't make a comment and you cannot summarize on that.
Yes madam. S ಅಂತಿಮವಾಗಿ ಸರ್ಕಾರಕ್ಕೆ ಮತ್ತು S ಸರ್ಕಾರಕ್ಕೆ ಮತ್ತು ಪತ್ರಕರ್ತರಿಗೆ ನೀವು ಹೇಳ್ತಕ್ಕಂಥ ಮೀಡಿಯಾ ಹೆಡ್ ಆಗಿ ನೀವೇನು ಹೇಳ್ತೀರಾ ಮೇಡಮ್?
Speaker is also very friendly, media friendly ಅಲ್ವಾ? Speaker is very media friendly.
ಇಲ್ಲ, ನಾನು ಹೇಳಿದೆ ಅಲ್ಲ, ಇದು ಈ ಸರ್ಕ್ಯುಲರ್ ಇಂದ ಒಳ್ಳೆ good media front will come to the forefront, ಅವ್ರಿಗೆ ಪ್ರಯಾರಿಟಿ ಸಿಗುತ್ತೆ.
ಹ್ಮ್ ಹ್ಮ್
ನೀವೇ ನೋಡಿ, ವಿಧಾನಸೌಧ ಅಲ್ಲಿ ನೀವು ಪ್ರೆಸ್ ಕಾನ್ಫರೆನ್ಸ್ ಹೋಗ್ತೀರಾ, ಓಕೆ, ಕಾನ್ಫರೆನ್ಸ್ ಹಾಲಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಹೋಗ್ತೀರಾ, ನಿಮ್ ಜಾಗ ಸಿಗುತ್ತಾ ಫ್ರಂಟ್ ರೋ ಅಲ್ಲಿ ಕೂತ್ಕೊಳ್ಳೋಕೆ?
ಹ್ಮ್ ಅಲ್ಲ, ಜಾಗ ಸಿಕ್ಕಲ್ಲ.
ಇಲ್ಲ.
ಮತ್ತು ನಾವು ಕೇಳಿದ ಪ್ರಶ್ನೆಗಳಿಗೆ ಮಿನಿಸ್ಟರ್ ಉತ್ತರ ಕೊಡೋ ಬದಲು ಬೇರೆ ಇನ್ಯಾರೋ ಪ್ರಶ್ನೆಗೆ ಅದನ್ನ ಡೈವರ್ಟ್ ಮಾಡಿ.
ಗುಡ್ ಜರ್ನಲಿಸ್ಟ್, ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ಯಾರು ಬರ್ತಾರೆ ವಿತ್ ಎಜೆಂಡಾ.
Agenda, yes yes agenda, yes yes
ಇತ್ತೀಚೆಗೆ ಕೆಲವರು ಎಜೆಂಡಾ ತಗೊಂಡ್ ಬರ್ತಾ ಇದ್ದಾರೆ with agenda. So entire press conference Disha ಇರುತ್ತಲ್ಲ, ಅದು ಚೇಂಜ್ ಆಗ್ಬಿಡುತ್ತೆ.
yes yes yes.
Then CM will get angry. So ಆ ತರ ಆಗ್ತಾ ಇದೆ. ಸೊ ಅದರಿಂದ ಫಿಲ್ಟರ್ ಔಟ್ ಆಗ್ಬೇಕು ಈಗ.
ಹ್ಮ್ ಹ್ಮ್ ಹ್ಮ್
Good journalist and those who are not trained as journalist should be filtered. ನಾನು ಹೇಳಿದೆ ಅಲ್ಲ, ಮೊದಲು ಸೀನಿಯರ್ ಮೆಚೂರ್ ಜರ್ನಲಿಸ್ಟ್ ಬರ್ತಾ ಇದ್ರು ವಿಧಾನಸೌಧಕ್ಕೆ.
ಸೊ ಇದು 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 ಅಲ್ಲ, ಈ ಎಸ್ ಎಸ್ ಮೇಡಮ್, ಈಗ ಈ ಫಿಲ್ಟರ್ ಮಾಡೋ ಮೆಥಡ್ ಇನ್ನೂ ಇದೆಯಾ ಅಥವಾ ಇದಕ್ಕೆ ಎಂಡ್ ಆಗುತ್ತಾ ಮೇಡಮ್?
ಇಲ್ಲ, ಅಶೂರೆನ್ಸ್ ಕೊಟ್ಟಿದ್ದಾರೆ, ಪ್ರಭಾಕರ್ ಆಲ್ಸೋ ಅಶೂರೆನ್ಸ್ ಕೊಟ್ಟಿದ್ದಾರೆ ಅಲ್ಲ, ನೋಡೋಣ, we will talk to CM once again ಅಂತ.
ಹಾಂ ಹ್ಮ್
So let us see, we have to be discipline in our profession.
yes yes.
ನಾವು ನಿಮ್ಗೆ ಗೊತ್ತಿದೆಲ್ಲ ನಮ್ಮ ಪ್ರೊಫೆಷನ್ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ.
ಹ್ಮ್
So we need to bring some discipline.
journalist ಅಂದ್ರೆ journalist ನೀವು ಹೇಳಿದಾಗೆ ಟ್ರೂ ಜರ್ನಲಿಸ್ಟ್ ಯಾವಾಗಲೂ ಸೆಲ್ಫ್ ಡಿಸಿಪ್ಲಿನ್, ಸೆಲ್ಫ್ ರಿಸ್ಟ್ರೈನ್ ಆಗೇ ಆಗಿರ್ತಾರೆ.
ನಾವೇ ನಮ್ಮಲ್ಲಿ ಇಂಪೋಸ್ ಹೌದು ಹೌದು, ನಾವೇ ಡಿಸಿಪ್ಲಿನ್ ಆಗಿರ್ಬೇಕು.
ಹೌದು ಹೌದು. ಹ್ಮ್
ಬೇರೆಯವರು ನಮ್ಮ ಮೇಲೆ ಯಾರು ಅವ್ರ ಡಿಸಿಷನ್ಸ್ ಹೇಳಿ ನೀವು ಡಿಸಿಪ್ಲಿನ್ ಆಗಿ ಅಂತ ಹೇಳ್ಬಾರ್ದು.
ಹ್ಮ್
ಸೊ ನಾವು ನಮ್ಮಲ್ಲಿ ಆರ್ಗನೈಸ್ ಮಾಡಿ ನಾವೇ ಡಿಸಿಪ್ಲಿನ್ ಆಗಿ ನಮ್ಮ ಕೆಲಸ ಮಾಡಿದ್ರೆ we will be respected.
hmm ಯಾಕಂದ್ರೆ ನಮ್ಮನ್ನೆಲ್ಲ ಫೋರ್ತ್ ಎಸ್ಟೇಟ್ ಅಂತೀವಿ, ನಮ್ಮ ಜವಾಬ್ದಾರಿ ನಮ್ಗೆ ಗೊತ್ತಿರ್ತಲ್ಲ ಮೇಡಮ್. ಹಾಂ ಹ್ಮ್
ಗೊತ್ತಿರಬೇಕು, ನಮ್ಮ ಜವಾಬ್ದಾರಿ ಗೊತ್ತಿರಬೇಕು. ಈಗ ಮರ್ತೋಗ್ತಾ ಇದೀವಿ ಸ್ವಲ್ಪ ಅಲ್ವಾ?
ಎಸ್, ಮರ್ತಾಗೋರ್ಗೆ ಅವ್ರಿಗೆ ನೆನೆಸೋಣ.
ವೇರಿಯಸ್ ಎಲಿಮೆಂಟ್ಸ್ ಬರ್ತಾ ಇದ್ದಾರೆ ನಮ್ಮ ಪ್ರೊಫೆಷನ್ ಅಲ್ಲಿ.
ಹಾಂ ಎಸ್, ಆದ್ರೆ ಜನರಲೈಸ್ ಮಾಡಬಾರ್ದು ಅಂತ ಎಚ್ಚರಿಕೆ ಸರ್ಕಾರ ತಗೋಬೇಕು ಅಂತ ನಮ್ಮ ಆಶಯ.
ಸೊ ಅದರಿಂದ ಜರ್ನಲಿಸ್ಟ್, ನಾನೇನು ಯಾವಾಗಲೂ ಬಿಲೀವ್ ಮಾಡೋದು ಏನಂದ್ರೆ, ಜರ್ನಲಿಸ್ಟ್ ಮೇಲೆ ಬೇರೆಯವರು ಅವ್ರ ಡಿಸಿಷನ್ಸ್ ಹಾಕ್ಬಾರ್ದು, ಅವ್ರ ಬ್ಯಾನ್ ಹಾಕ್.
ಹ್ಮ್ ಹ್ಮ್ ಎಸ್
ನಾವು ನಮ್ಮ ಪ್ರೊಫೆಷನ್, ನಮ್ಮ ಏನು ಎಥಿಕ್ಸ್, ನಮ್ಮ ಬೇಸಿಕ್ಸ್ ಏನಿದೆ ಅದ್ರ ಮೇಲೆ ನಾವು ಡಿಸಿಪ್ಲಿನ್ ಆಗಿ ಕೆಲಸ ಮಾಡ್ಕೊಂಡು ಹೋದ್ರೆ ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ.
ಎಸ್.
ಮೊದಲು ಜರ್ನಲಿಸ್ಟ್ ಅಂದ್ರೆ ಭಯ ಪಡ್ಕೊಂತಾ ಇದ್ರು ಅಲ್ವಾ, ಇದು ಪೊಲಿಟಿಷಿಯನ್ ಮತ್ತೆ ವಿಧಾನಸೌಧ.
ಹ್ಮ್ ಹ್ಮ್
ಈಗ ಯಾರು ಏನು ಕೇರ್ ಮಾಡಲ್ಲ.
ಹ್ಮ್
ನೀವು ನಿಮ್ಗೆ ಒಂದ್ ರಿಯಾಕ್ಷನ್, ನೀವು ಏನಾದ್ರು ಒಂದ್ ಪೊಲಿಟಿಷಿಯನ್ ಬಗ್ಗೆ ಏನಾದ್ರು ಸ್ಟೋರಿ ಮಾಡಿದ್ರೆ ಅವರು ಇನ್ನೊಬ್ಬ ಡಿಜಿಟಲ್ ಮೀಡಿಯಾ ಕರ್ಕೊಂಡು ಬಂದು ಗುಡ್ ಸ್ಟೋರಿ ಮಾಡ್ಕೊಡ್ತಾನೆ, ಅವರು ಕ್ಲಾರಿಫಿಕೇಶನ್.
ಎಸ್.
ಆ ತರ ಆಗ್ಬಿಟ್ಟಿದೆ ಈಗ. So we are forgetting our responsibility.
ಅಲ್ಲ, ಅದು ಬಿಡಿ, ಅದು business, ಅದು ಬಿಸ್ನೆಸ್ ಎಲ್ಲ ಇದರಲ್ಲಿ ಬರುತ್ತೆ.
ಬಿಸ್ನೆಸ್ ಆಗಿದೆ, ಹೌದು.
ಎಸ್ ಮೇಡಮ್, ಎಸ್, ಮಾತನಾಡಿ ಧನ್ಯವಾದಗಳು ಮೇಡಮ್, ನಮಸ್ಕಾರ.
Thank you so much.
Sion channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.